ಆತ್ಮೀಯ ಬಂಧುಗಳೇ, ಹೀಗೆ ವಿವೇಕಾನಂದರು ಅವಳನ್ನ ಸಂಪೂರ್ಣ ಸಮರ್ಪಣೆಗೆ, ಸರಳ ಜೀವನಕ್ಕೆ ಅಣಿ ಮಾಡ್ತಾ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ನೀನು ಜನರೊಡನೆ ಬೆರೆಯುವುದನ್ನ ಸಂಪೂರ್ಣವಾಗಿ ಬಿಟ್ಟು ಏಕಾಂತವಾಸವನ್ನು ಮಾಡಬೇಕು ಅಂತ. ನೋಡಿ, ಮೊದಲು ಅವಳಿಗೆ ವಿವೇಕಾನಂದರು ಹೇಳಿದ್ದು ಹೋಗಿ ಒಂದೇ ಸಾರಿ ಸಮಾಜದಲ್ಲಿ ಏನು ಮಾಡಿಬಿಡು ಅಂತ ಹೇಳಿಲ್ಲ. ಮೊದಲು ಮೊದಲು ಹೇಳಿದ್ದು ಇದನ್ನ, ನಿನ್ನ ಆಲೋಚನೆ, ಅಭ್ಯಾಸ, ಭಾವನೆ, ನಡತೆ ಎಲ್ಲವೂ ಭಾರತೀಯ ಆಧ್ಯಾತ್ಮಿಕ ಸಂಸ್ಕೃತಿಯಿಂದ ಓತಪ್ರೋತವಾಗಿರಬೇಕು. ನಿನ್ನ ಬಾಹ್ಯ ಹಾಗೂ ಆಂತರಿಕ ಜೀವನ ನಿಷ್ಠಾವಂತ ಹಿಂದೂ ಬ್ರಹ್ಮಚಾರಿಣಿಯ ಜೀವನದಂತೆ ಇರಬೇಕು. ನಿನ್ನಲ್ಲಿ ಪ್ರಚಂಡವಾದ ವ್ಯಾಕುಲತೆ ಇದ್ದರೆ ಇದನ್ನು ಸಾಧಿಸುವ ಉಪಾಯವನ್ನ ನೀನೇ ಕಂಡುಕೊಳ್ಳುವೆ. ಆದರೆ ಕಳೆದ ಜೀವನವನ್ನ ಸಂಪೂರ್ಣವಾಗಿ ಮರೆತು ಅದರ ನೆನಪನ್ನು ಸಹ ನೀನು ಅಳಿಸಿ ಹಾಕಬೇಕು ಅಂತ, ಹಿಂದಿನ ಜೀವನವನ್ನೆಲ್ಲ ಮರೆತು ಬಿಡ್ಬೇಕು ಅಂತ ಹೇಳ್ತಾ ಹೇಳ್ತಾರೆ. ನೋಡು, ಜಗತ್ತಿನ ಪ್ರಲೋಭನೆಗಳಿಗೆ ಒಳಗಾಗಬೇಡ, ಎಲ್ಲ ಬಗೆಯ ಆಕರ್ಷಣೆಗಳನ್ನ ದೂರವಿಡು. ಇವೆಲ್ಲಕ್ಕೂ ಕಡಿವಾಣ ಹಾಕಲೇಬೇಕು. ಇವೆಲ್ಲವೂ ಕೇವಲ ವಿಷಯ ಲೋಲುಪತೆ, ಇಂದ್ರಿಯಗಳ ಉಚ್ಛೃಂಖಲತೆ, ಶಬ್ದ, ನೋಟ, ರೂಪ, ಸಂಘ ಇತ್ಯಾದಿ ವಿಧಗಳಲ್ಲಿ ಅವು ಸಮೀಪಿಸುತ್ತವೆ. ಅದನ್ನು ವರ್ಜಿಸಲು ಮತ್ತು ವರ್ಜಿಸಿ ಅದನ್ನು ದ್ವೇಷಿಸಲು ಕಲಿಯಂತ. ಘೋರ ಹಾಲಾಹಲ ಅದು ಅಂತ, ಭೋಗ ಅಂತಕ್ಕಂಥದ್ದು ಹಾಲಾಹಲ ಅಂತ ಹೇಳ್ತಾರೆ. ತನ್ನ ಗುರುದೇವನ ಆಜ್ಞೆಯಂತೆ ನಿವೇದಿತ ನಿರ್ಜನ ಪ್ರದೇಶದಲ್ಲಿ ತಪಸ್ವಿನಿಯಂತೆ ದೀರ್ಘ ಉಪಾಸನೆ, ಧ್ಯಾನ, ಧಾರಣಗಳಲ್ಲಿ ಕಾಲವನ್ನು ಕಳೆದಳು. ಸ್ವಾಮೀಜಿ ಹೇಳಿದ ಮಾತನ್ನು ಅಕ್ಷರಶಃ ಪಾಲಿಸಿದಳು. ತನ್ನ ಮುಂದಿನ ಸೇವಾ ದೀಕ್ಷೆ, ನೋಡಿ, ಸಮಾಜದಲ್ಲಿ ಸೇವೆಯನ್ನು ಮಾಡಬೇಕು ಅಂತಂದ್ರೆ ಇಷ್ಟೆಲ್ಲ ತಪಸ್ಸನ್ನು ಮಾಡಿದ ಮೇಲೆ ಸೇವೆಯನ್ನು ಮಾಡೋದಕ್ಕೆ ಹೋದಾಗ ಸರಿಯಾದ ರೀತಿಯಲ್ಲಿ ಸೇವೆ ಮಾಡೋದಕ್ಕಾಗುತ್ತೆ. ಅವಳು ಹಾಗೆ ಮಾಡಿದ ಸೇವಾ ದೀಕ್ಷೆದ ದಿನಗಳಿಗೆ ಭದ್ರವಾದಂಥ ಒಂದು ಅಡಿಪಾಯವನ್ನ ಅವಳು ತಾನೇ ತಾನೇ ನಿರ್ಮಾಣ ಮಾಡಿಕೊಂಡ್ಳು. ರವೀಂದ್ರನಾಥ್ ಠಾಕೂರರು ಅವಳ ತಪಸ್ಸಿನ ಜೀವನವನ್ನು ಕುರಿತು ಒಂದ್ಸಾರಿ ಬರೀತಾರೆ. ಯಾರು? ವಿಶ್ವಕವಿ ರವೀಂದ್ರನಾಥ್ ಟ್ಯಾಗೋರ್, ನೊಬೆಲ್ ಪಾರಿತೋಷಕವನ್ನು ಪಡೆದಂತ ರವೀಂದ್ರನಾಥ್ ಟ್ಯಾಗೋರ್, ಯಾರನ್ನ ಗಾಂಧೀಜಿ ಗುರುದೇವ್ ಅಂತ ಕರೆದ್ರು ಆ ಠಾಕೂರ್ ಅವರು ಬರೀತಾರೆ ನಿವೇದಿತೆ ಬಗ್ಗೆ. ಶಿವನ ಮೇಲಿನ ಗಾಢವಾದ ಪ್ರೇಮದಿಂದ ಸತಿ ತನ್ನ ದೇಹ ಮತ್ತು ಚಿತ್ತವನ್ನ ತಪಸ್ಸಿನಲ್ಲಿ ಹೇಗೆ ಸಮರ್ಪಿಸಿದಳೋ ಅದೇ ರೀತಿ ನಿವೇದಿತಾ ಕೂಡ ಅನೇಕ ದಿನಗಳ ಪರ್ಯಂತ ಕಠೋರವಾದ ತಪಸ್ಸನ್ನ ಆಚರಿಸಿದಳು. ನಾವು ಓದಿದ್ದೇವೆ ಪುರಾಣಗಳಲ್ಲಿ ಶಿವನ ಕುರಿತಾಗಿ. ದಾಕ್ಷಾಯಿಣಿ ದಕ್ಷ ಯಜ್ಞದಿಂದ ಅಲ್ಲಿ ಹೋದ್ಮೇಲೆ ಮತ್ತೆ ಅವಳು ಹುಟ್ಟಿ ಬಂದು ಪರ್ವತರಾಜನ ಮಗಳಾಗಿ ಹೇಗೆ ತಪಸ್ಸನ್ನು ಮಾಡಿದಳೋ ಹಾಗೆ ನಿವೇದಿತ ಕೂಡ ತಪಸ್ಸು ಮಾಡಿದ್ಲು ಅಂತ ರವೀಂದ್ರನಾಥ್ ಟ್ಯಾಗೋರ್ ಬರೀತಾರೆ. ಬಾಲ್ಯಕಾಲದಿಂದಲೂ ಬಂದಿದ್ದ ಸಂಸ್ಕಾರ ಹಾಗೂ ಅಭ್ಯಾಸಗಳನ್ನ ಕ್ರಮೇಣ ನಾಶಗೊಳಿಸಿ ಹರ್ಷಚಿತ್ತದಿಂದ ದಿನಗಳನ್ನು ಕಳೆಯುತ್ತಿದ್ದಳು ಮತ್ತು ಜೀವನದ ಕೊನೆಯವರೆಗೂ ಅವಳ ತಪಸ್ಸಕ್ಕೆ ಭಂಗ ಬರಲಿಲ್ಲ. ಇದಕ್ಕೆ ಕಾರಣ ಭಾರತದ ಮೇಲೆ ಅವಳಿಗಿದ್ದ ಅಸೀಮವಾದ ಪ್ರೇಮ. ಈ ಸತಿ ಅಂದರೆ ನಿವೇದಿತಾ ಮನುಷ್ಯರ ಹೃದಯ ಕೈಲಾಸದಲ್ಲಿರುವ ಶಿವನನ್ನ ಸ್ವಾಧೀನಪಡಿಸಿಕೊಳ್ಳಲು ಬಯಸಿದಳು. ಇವಳು ಶಿವ ಎಲ್ಲಿದ್ದಾಳೆ? ರವೀಂದ್ರನಾಥ್ ಟ್ಯಾಗೋರ್ ಎಷ್ಟು ಚೆನ್ನಾಗಿ ಗುರುತಿಸಿದ್ದಾರೆ ನೋಡಿ. ಆ ಉಮಾ ಪರ್ವತರಾಜನ ಮಗಳು, ಶಿವನಿಗಾಗಿ ತಪಸ್ಸು ಮಾಡ್ತಾರೆ. ಆದರೆ ನಿವೇದಿತೆಯ ಶಿವ ಎಲ್ಲಿದ್ದಾನೆ ಅಂತಂದ್ರೆ ಮನುಷ್ಯರ ಹೃದಯದೊಳಗಿರ್ತಕ್ಕಂಥ ಶಿವ, ಅವನನ್ನು ಒಲಿಸ್ಕೊಳ್ಬೇಕು. ಅವಳಂತೆ ಕಠಿಣವಾದ ತಪಸ್ಸನ್ನು ಇನ್ನಾರು ತಾನೇ ಮಾಡಿರುವರು ಅಂತ ರವೀಂದ್ರನಾಥ್ ಟ್ಯಾಗೋರರು ಬರೀತಾರೆ. ಹೀಗೆ ನಿವೇದಿತೆ ಒಂದು ತನ್ನ ಅತ್ಯಂತ ಶಿಸ್ತುಬದ್ಧ ಆಧ್ಯಾತ್ಮಿಕ ಜೀವನಕ್ಕೆ ಒಂದು ಅಡಿಪಾಯವನ್ನು ಹಾಕ್ಕೊಂಡು ಹೊರಗಡೆಗೆ ಈಗ ಸೇವಾ ಆಕಾಂಕ್ಷಿಗಳಾಗಿ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಬಯಕೆಯನ್ನು ಹೊಂದಿ ಸಮಾಜದಲ್ಲಿ ಸೇವೆಯನ್ನು ಪ್ರಾರಂಭ ಮಾಡ್ತಾಳೆ. ಯಾಕೆಂದ್ರೆ ವಿವೇಕಾನಂದರು ಹೇಳಿದಂಥದ್ದು ಗುರಿ ಅಂದ್ರೆ ಈಗ ನಡೆಯುವ ಮಾರ್ಗ ಹೇಳಿದ್ರು, ಗುರಿ ಏನ್ ಹೇಳಿದ್ರು? ಭಾರತವನ್ನ ಪ್ರೀತಿಸಬೇಕು, ಭಾರತೀಯರ ಸೇವೆ ಮಾಡಬೇಕು ಅಂತ. ಆದ್ದರಿಂದ ಆ ಗುರಿಯಡಿಗೆ ಅವಳು ತನ್ನನ್ನ ಸಮರ್ಪಣೆ ಮಾಡ್ಕೊಳ್ತಾಳೆ. 1897 ಮೇ 1ರಂದು ಶ್ರೀರಾಮಕೃಷ್ಣರ ಸನ್ಯಾಸಿ ಮತ್ತು ಗೃಹಸ್ಥ ಶಿಷ್ಯರು ಎಲ್ಲರೂ ಸೇರಿ ಬಲರಾಮ್ ಬೋಸನ ಮನೆಯಲ್ಲಿ ಒಂದು ದಿನ ಸಮಾವೇಶಗೊಂಡಿದ್ರು. ಅಂದ್ರೆ ರಾಮಕೃಷ್ಣ ಮಹಾಸಂಘವನ್ನ ಅಲ್ಲಿ ವಿವೇಕಾನಂದರು ಪ್ರಾರಂಭ ಮಾಡೋದಕ್ಕೆ ಮೀಟಿಂಗ್ ಕರೆದಿದ್ದಾರೆ. ಅಲ್ಲಿ ಆ ಮೀಟಿಂಗ್ನಲ್ಲಿ ಸಭೆಯಲ್ಲಿ ಸಂಘದ ಧ್ಯೇಯ ಉದ್ದೇಶಗಳನ್ನ ಹಾಗೂ ಆದರ್ಶಗಳನ್ನ ಎಲ್ಲರಿಗೂ ತಿಳಿಸಿದರು. ಶ್ರೀರಾಮಕೃಷ್ಣರ ಹೆಸರಿನಲ್ಲಿ ಸ್ವಂತ ಮುಕ್ತಿ ಹಾಗೂ ಲೋಕಸೇವೆ ಈ ಎರಡು ಆದರ್ಶಗಳನ್ನಿಟ್ಟುಕೊಂಡು ರಾಮಕೃಷ್ಣ ಮಹಾಸಂಘವನ್ನ ಸ್ಥಾಪನೆ ಮಾಡಿದರು. ಸ್ವಾಮೀಜಿ ಇಷ್ಟಕ್ಕೆ ತೃಪ್ತರಾಗಲಿಲ್ಲ. ದೇಶದ ಉದ್ಧಾರ ಆಗಬೇಕಾದ್ರೆ ಸ್ತ್ರೀಯರು ಉದ್ಧಾರ ಆಗಬೇಕು. 1897ರ 25ರಂದು ಶ್ರೀಮತಿ ಬುಲ್ ಅವಳಿಗೆ ಬರೆದ ಪತ್ರದಲ್ಲಿ ಅವರು ಹೇಳ್ತಾರೆ, ಸನ್ಯಾಸಿಗಳಿಗೊಂದು ಮತ್ತು ಸ್ತ್ರೀಯರಿಗೊಂದು ಹೀಗೆ ಎರಡು ಕೇಂದ್ರಗಳನ್ನ ಸ್ಥಾಪಿಸದೆ ನಾನು ಮೃತ್ಯುವನ್ನು ಪಡೆದರೆ ನನ್ನ ಜೀವನದ ಉದ್ದೇಶವು ಪೂರ್ಣವಾಗುವುದಿಲ್ಲ ಅಂತ ಬರೀತಾರೆ. ಆದ್ದರಿಂದ ಈ ರಾಮಕೃಷ್ಣ ಮಿಷನ್ ಆ ಕಮಿಟಿಯಲ್ಲಿ ನಿವೇದಿತೆಯನ್ನು ಕೂಡ ಅವರು ಸೇರಿಸಿರ್ತಾರೆ. ಅವಳು ಕೂಡ ಕಮಿಟಿಯ ಮೆಂಬರ್ ಆಗಿರ್ತಾಳೆ. ಆಮೇಲೆ ಅವಳು ಒಂದು ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಆ ನಿವೇದಿತಾಳ ಆ ಶಾಲೆ ಎಷ್ಟು ಅದ್ಭುತವಾದಂಥ ರೀತಿಯಲ್ಲಿ ಪ್ರಾರಂಭ ಆಯಿತು, ಅದಕ್ಕಾಗಿ ಅವಳು ಮಾಡಿದ ತ್ಯಾಗ ಅದನ್ನ ನಾಳೆ ನೋಡೋಣ.